ಪ್ಯಾನ್ ಕಾರ್ಡ್ ಗೊತ್ತಿತ್ತು ನಮ್ಗೆಲ್ಲರಿಗೂ ಪ್ಯಾನ್ ಇಂಡಿಯಾ ತೋರಿಸಿತ್ತು ನೀವು ಇವತ್ತು ಪ್ಯಾನ್ ವರ್ಲ್ಡ್ ಕರ್ಕೊಂಡು ಪರವಾಗಿ ದೊಡ್ಡ ಚಪ್ಪಾಳ ಬರಬೇಕು ಎರಡು ಸರಿ ನಿಮ್ಮ ಮೊದಲ ಮಾತು ನಿಮ್ಮ ಎಲ್ಲ ಅಂತಮಗೋಸ್ಕರ ಸರ್ ನಮಸ್ಕಾರ అంతమాస్ ತುಂಬಾ ಖುಷಿಯಾಯಿತು ನಿಮಗೆ. ಯಾಕೆ ಇಲ್ಲಿ ಬರದಿಕ್ಕೆ ಮುಖ್ಯವಾದ ಕಾರಣ ಆಗಲೇ ಎಲ್ಲರೂ ಹೇಳಿದ್ರೆ ನಿಮಗೆ ಗೊತ್ತು. ನಮ್ಮ ನಿರ್ಮಾಪಕരായ ಈ கிருஷ்ಣಪ್ಪ ಅವರು ಅದು ಇಡೀ ತಂಡ ನನ್ನ ಬದುಕಲ್ಲಿ ಒಂದಲ್ಲ ಒಂದು ರೀತಿ ಅವರ ಶ್ರಮದಿಂದ ಅವ್ರ ಕೊಡುಗೆಯಿಂದ ನಾನು ಇಲ್ಲಿ ನಿಂತಿದ್ದೀನಿ ಇವತ್ತು ಸೊ ಅದಕ್ಕೋಸ್ಕರ ಇಲ್ಲಿ ಬಂದಿದ್ದೀನಿ ನಾನು ಮೊದಲೊಂದು ಚಿಕ್ಕ ಇನ್ಸಿಡೆಂಟ್ ಹೇಳೋಕ್ಕೆ ಇಷ್ಟಪಡ್ತೀನಿ ಯಾವ ಥರ ವ್ಯಕ್ತಿತ್ವ ಈ ಕೃಷ್ಣಪ್ಪ ಅವ್ರದ್ದು ಅಂತ ಹೇಳೋದಕ್ಕೆ ಇವತ್ತು ಅವ್ರು ನನ್ನ ಹೊಗಳ್ತಾ ಇದ್ದಾರೆ ನಾನು ಬಂದಿದ್ದಕ್ಕೆ ಥ್ಯಾಂಕ್ಸ್ ಅಂತ ಇದ್ದಾರೆ ಬಟ್ ನಾನೊಂದು ಮಾತು ಹೇಳಬೇಕು ನಾನು ಮೊದಲು ಸೀರಿಯಲ್ ಆ್ಯಕ್ಟ್ ಮಾಡ್ತಿರ್ಬೇಕಾದ್ರೆ ಸಾಮಾನ್ಯವಾಗಿ ಇರೋ ಚಾನ್ಸ್ ಬರುತ್ತಲ್ಲ ಎಲ್ಲರೂ ಕೇಳ್ತಾಯಿದ್ರು ನೆಕ್ಸ್ಟ್ ಏನು ಮಾಡ್ತೀಯಪ್ಪ ಯಾಕಂದ್ರೆ ನಾನು ಸೀರಿಯಲ್ ಆ್ಯಕ್ಟ್ ಮಾಡ್ಬೇಕಾದ್ರೆ ತುಂಬ ಜನ ಈ ಹುಡುಗ ಹೀರೋ ಆಗ್ಬೋದು ಒಂದಲ್ಲ ಒಂದು ದಿನ ಹೀರೋ ಅಂತ ತುಂಬ ಜನ ಮನೇಲಿ ಮಾತಾಡ್ತಿದ್ವಿ ಅಂತ ನನಗೆ ಹೇಳ್ತಾರೆ ಆ ಒಂದು ದಿನಗಳಲ್ಲಿ ಸುಮಾರು ಸಿನಿಮಾ ನನಗೆ ಆಫರ್ ಬರ್ತಾಯಿತ್ತು ನಾನು ಕತೆ ಕೇಳ್ತಾಯಿದ್ರು ಕತೆ ಇಲ್ಲ ಸರ್ ಸ್ಟೋರಿ ಇಲ್ಲ ಅಂತ ಕೇಳೋದಕ್ಕೆ ಬೇಜಾರ್ ಇದ್ರು ಎಲ್ಲರೂ ಏ ಏನಪ್ಪ ನನಗೆ ಇಷ್ಟೊಂದು ಕೊಬ್ಬು ಸ್ಟೋರಿ ಕೇಳ್ತಾನೆ ಚಾನ್ಸ್ ಕೊಟ್ಟರೆ ಅಂತ ನನ್ನೇನಂದರೆ ನನಗೆ ಗೊತ್ತಿಲ್ಲದೆ ನನಗೆ ನಂಬಿಕೆ ಇಲ್ಲದೆ ನಾನು ಏನು ಕೆಲಸ ಹೆಂಗೆ ಮಾಡೋದಕ್ಕೆ ಸಾಧ್ಯ ಇದೆ ಸೊ ಅದರಿಂದ ನಾನು ಸಾಕಷ್ಟು ಸಿನ್ಮಾಗಳು ಇರಲಿಲ್ಲ ಯಾವುದೋ ಒಂದು ಸಿನ್ಮಾ ಇರೋ ಮಾತಾಡ್ತೀನಿ ಒಂದು ಎರಡು ನಿಮಿಷ ಯಾವುದೋ ಒಂದು ಸಿನ್ಮಾಲಿ ಅವಕಾಶ ಬಂತು ಒಬ್ಬರು ಮ್ಯಾನೇಜರ್ ನನಗೆ ಹೇಳಿಕಿದ್ರು ಅಲ್ಲ ನೀವು ಕೂಗ್ತಾ ಇರೋ ನಾನು ಇಂದ್ರೂ ಮಾತಾಡ್ತೀನಿ ಎರಡು ನಿಮಿಷ ಇರ್ ನನಗೆ ಅವಕಾಶ ಬಂತು ನಾನು ಶೂಟಿಂಗ್ ಕಂಟಿನ್ಯೂಸ್ ಮಾಡ್ತಿದ್ದೆ ಹೋಗೋಕ್ಕಾಗಿರ್ಲಿಲ್ಲ ಒಂದಿನ ಹೋದೆ ಕೆಳಗಡೆ ಪ್ರೊಡಕ್ಷನ್ ಮ್ಯಾನೇಜರ್ ಸಿಕ್ಕಿದ್ರು ಸಿಕ್ಕಿದ ತಕ್ಷಣ ಎಲ್ಲಿ ಸರ್ ನಿಮ್ಮ ನಂಬರ್ ಎಲ್ಲಿಂದ ಹುಡ್ಕೋ ಸರ್ ಕೈಗೆ ಸಿಗಲ್ವಲ್ಲ ನೀವು ಅವತ್ತಿಂದ ನಿಮ್ಮನ್ನು ಮೀಟ್ ಮಾಡಬೇಕು ಅಂತ ನಮ್ಮ ಡೈರೆಕ್ಟರ್ ಪ್ರೊಡ್ಯೂಸರ್ ನೀವೇ ಬೇಕು ಅಂತ ಕಾಯ್ತಾ ಇದ್ದಾರೆ ಅಂತ ಹೇಳಿದರು ಹೌದಾ ಸರಿ ಅಂತ ನಾನು ಹೋದೆ ಮೇಲೋಗಿ ಆ ಹೋಟೆಲ್ ರೂಮ್ ಇತ್ತು ರೂಮ್ ಒಳಗೆ ಹಿಂಗೆ ಎಂಟ್ರಾದ ತಕ್ಷಣ ಅವ್ರಿಗೆ ನೋಡಿದ್ರು ನನ್ನ ನೋಡಿಬಿಟ್ಟು ಯಾರು ಏನು ಹೇಳಿ ಏನಾಗಬೇಕಿತ್ತು ಅಂದರು ಕೆಳಗಡೆ ಮ್ಯಾನೇಜರ್ ಹೇಳಿದ್ದ ನಿಮಗೋಸ್ಕರ ಹುಡ್ಕಾಡ್ತಿದ್ದಾರೆ ಸರ್ ಅಂತ ಮೇಲೆ ಹೋದ್ರೆ ಹೆಂಗೆ ಅಂದರು ನನಗೆ ಸ್ವಲ್ಪ ಗೊದಾಯ್ತು ಯಾಕೋ ಡೌ ಮಾಡ್ತಿದಾರಲ್ಲಪ್ಪ ಇವರು ಅಂತ ನಮಗಂಥ ವಿಷಯ ಬಂದರೆ ಸ್ವಲ್ಪ ಟ್ರಿಗರ್ ಆಗುತ್ತೆ ಆಗಿ ಹೇಳಿ ಸರ್ ಏನು ಸಮಾಚಾರ ಅವ್ನು ಬರಕ್ಕೆ ಕೇಳಿದ್ರು ಅಂತ ಅಂದರು ಫೋಟೋ ಇದೆ ನಿಮ್ಮದು ಅಂದರು ಇಲ್ಲ ಫೋಟೋ ಇಲ್ಲ ಅಂದರೆ ಏನಾರು ಆಕ್ಟರ್ ಆಗಬೇಕು ಅಂತಿದ್ದೀರ ಫೋಟೋ ತೆಗಿಸಲ್ವಾ ಅಂದರು ಸರ್ ನಾನು ಫೋಟೋ ತಗೊಂಡು ಎಲ್ಲೂ ಹೋಗಿಲ್ಲ ಸರ್ ಯಾರು ನನ್ನ ಕೇಳಿ ಕೆಲಸ ಕೊಡ್ತಾರೋ ಅದನ್ನು ಭಕ್ತಿಯಿಂದ ಮಾಡ್ತೀನಿ ಸರ್ ಅಂತ ಹೇಳಿದ್ರು ಅದಾದ್ಮೇಲೆ ಕತೆ ಕೇಳಿದಕ್ಕೆ ಕತೆ ಹೇಳಲಿಲ್ಲ ಅವತ್ತು ಬಿಟ್ಟು ಬಂದ್ಬಿಟ್ಟೆ ಅದಾಗಿ ಸ್ವಲ್ಪ ದಿನ ಆದಮೇಲೆ ಈ ಮೊಗ್ಗಿನ ಮನಸ್ಸು ಅನ್ನೋ ಚಿತ್ರ ಮುಂಗಾರು ಮಳೆ ನಿರ್ಮಾಪಕರು ಅನೌನ್ಸ್ ಮಾಡಿದರು ರಾಧಿಕಾ ನನ್ನ ಫ್ರೆಂಡು ಸೊ ನನಗೆ ರಾಧಿಕಾ ಆ್ಯಕ್ಟ್ ಮಾಡ್ತಿದ್ದು ಗೊತ್ತಿತ್ತು ನಾನು ವಿಶ್ ಮಾಡಿದ್ದೇವೆ ಗುಡ್ ಲಕ್ ಒಳ್ಳೇದಾಗಿ ಫಸ್ಟ್ ಸಿನಿಮಾ ಮಾಡ್ತಾ ಇದ್ದೀವಿ ಅಂತ ಸೊ ನಾವು ಮಾತಾಡಬೇಕಂತ ಕೇಳಿದಾಗ ಸಿನ್ಮಾ ಮುಗಿದೋಯ್ತು ಲಾಸ್ಟ್ ಸ್ಕೆಡ್ಯೂಲ್ ಇದೆ ಅಂತ ಹೇಳಿದರೆ ನಮ್ಮ ಸ್ಕೆಡ್ಯೂಲ್ ಹೋಗ್ತಾ ಇದ್ದೀವಿ ಅಂತ ಸೊ ನನಗೆ ಫೋನ್ ಬಂತು ಇವ್ರ ಆಫೀಸಿಂದ ಈ ಥರ ಬಂದು ಮಾತಾಡಿ ಅಂತ ಶಶಾಂಕ್ ಅವ್ರ ಕಡೆಯಿಂದ ಆ್ಯಂಡ್ ನಮ್ಮ ಗಂಗಣ್ಣ ಮತ್ತು ನಮ್ಮ ಗೋವಿಂದ ಅಂತ ನಮ್ಮ ಇದ್ದಾರೆ ಸೊ ಯಾವಾಗ ನನಗೆ ಫೋನ್ ಬಂತು ಸಲ ನೆಗ್ಲೆಕ್ಟ್ ಮಾಡಿದೆ ಪಿಚ್ಚರೇ ಮುಗಿದು ಹೋಗಿದೆ ಯಾರೋ ಸುಮ್ಮನೆ ಕಾಗೆ ಆರಿಸ್ತಿರಬೇಕು ಅಂತ ನಾನು ಅಷ್ಟು ಇಂಟ್ರೆಸ್ಟ್ ತೋರಿಸ್ತಿಲ್ಲ ಮೇಲೆ ನನಗೆ ಮತ್ತೆ ಫೋನ್ ಬಂತು ಏನು ನಿಮಗೆ ಕರೆದ್ರೆ ಬಂದೇ ಇಲ್ಲ ನೀವು ಅಂತ ಅವಾಗ ನಾನು ನಮ್ಮ ಗೋವಿಂದ ಕೇಳಿದೆ ಏನು ಗೋವಿಂದ ಈ ಥರ ನಿಜಾನ ಅಂತ ಹೌದು ಕರಿತಾ ಇದ್ದಾರೆ ನಿಜ ಅಂತ ಹೇಳಿದ್ರು ಕಂಗಡನೂ ಕರೆದ್ರು ನೆಕ್ಸ್ಟ್ ಅವಾಗ ರಾಧಿಕನ್ಗೆ ಫೋನ್ ಮಾಡಿದೆ ನಾನು ಏನಮ್ಮ ಈ ಥರ ಹೇಳ್ತಾ ಇದ್ದಾರೆ ಪಿಚ್ಚರ್ ಮುಗಿದೋಯ್ತು ಅಂತ ನೀನು ಹೇಳ್ತಿದ್ದೆ ಇವರೇನೋ ಕರಿತಾಯಿದಾರೆ ಅಂತ ಸೊ ಅವಾಗ ಅಲ್ಲಿ ಆ್ಯಕ್ಟ್ ಮಾಡಬೇಕಾಗಿದ್ದವ್ರು ಕಾಲೇಟ್ ಆಗಿತ್ತು ಅಂದ್ಬಿಟ್ಟು ಅದಕ್ಕೆ ನನಗೆ ಚಾನ್ಸ್ ಸಿಕ್ತು ಬಟ್ ಅವತ್ತು ನಾನು ಒಳಗೆ ಒಳಗೆ ಹೋದಾಗ ಫಸ್ಟು ನಿರ್ದೇಶಕರು ಸಿಕ್ಕಿದ್ರು ಅವ್ರ ಕತೆ ಕೇಳಿದ ತಕ್ಷಣ ನೀಟಾಗಿ ಕತೆ ಹೇಳ್ಬಿಟ್ಟು ಸಾಂಗ್ಸು ಕೇಳಿಸ್ಬಿಟ್ರು ಶಶಾಂತ್ ಅವರು ಅದಕ್ಕೆ ನನಗೆ ಇವತ್ತಿಗೂ ಅವ್ರ ಮೇಲೆ ಅದೇ ರೆಸ್ಪೆಕ್ಟು ಅವತ್ತು ನನ್ನ ರೀತಿಗೆ ಆಮೇಲೆ ಗಂಗಣ್ಣ ಒಳಗಡೆ ಕರ್ಕೊಂಡು ಹೋದ್ರು ಇವ್ರದ್ದೊಂದು ಚೇಂಬರ್ ಇತ್ತು ಈ ಕೃಷ್ಣಪ್ಪ ಅವ್ರದ್ದು ಕೃಷ್ಣಪ್ಪ ಸರ್ ಒಳಗೆ ಕೂತಿದ್ರು ಹಿಂಗೆ ನನ್ನ ಒಳಗೆ ಕರ್ಕೊಂಡೋದ ತಕ್ಷಣ ಹಿಂಗೆ ಡೋರ್ ಓಪನ್ ಮಾಡಿದ್ರು ಫೈಲ್ ತಗೊಂಡು ನೋಡ್ತಿದ್ರು ನಾನು ನೋಡಿದ ತಕ್ಷಣ ಅವರೇ ನಮ್ಮ ಸೀರಿಯಲಲ್ಲಿ ಆ್ಯಕ್ಟ್ ಮಾಡ್ತಿದ್ಯಲ್ಲಪ್ಪ ಓ ಸೂಪರ್ ಒಳ್ಳೆ ಹುಡುಗ ನನಗೆ ಅವರು ನೀರು ಮುಂಗಾರು ಮನೆ ತೆಗ್ದಿರೋ ನಿರ್ಮಾಪಕರು ಅವರು ಹೇಳ್ಬೋದಿತ್ತು ಯಾರಪ್ಪ ಅಂತ ಬಟ್ ಅದನ್ನು ಗುರುತಿಸಿ ಹೇಳಿದ್ರು ಕಂಗಣ ಆಗಿ ಹೇಳಿದ್ರು ಅಣ್ಣ ಈ ಥರ ನಮ್ಮ ಸಿನಿಮಾಗೆ ಹೀರೋ ಮಾಡಬೇಕು ಅಂತಿದೀವಿ ಅಂತ ಒಳ್ಳೇದಾಗಲಿ ಮಾಡಪ್ಪ ಅಂದ್ಬಿಟ್ಟು ಅವ್ರು ಫೈಲ್ಗೆ ಹೋಗ್ಬಿಟ್ರು ಅಷ್ಟೇ ಆ ವ್ಯಕ್ತಿ ಅವತ್ತು ನಡ್ಕೊಂಡಿದ್ದರಿಂದಿಗೆ ಇವತ್ತವರೆಗೂ ನಮ್ಗೆ ಅವ್ರ ಮೇಲೆ ಗೌರವ ಇದೆ ನಾನು ಆ ಸಂಸ್ಥೆ ಒಬ್ಬ ಹೊಸ ಕಲಾವಿದ ಚಾನ್ಸ್ ಕೊಟ್ಟಿದ್ದರಿಂದ ಮುಂದೆ ಎಲ್ಲ ನನ್ನ ಜೀವನದಲ್ಲಿ ಏನೇನು ನಡೀತು ಅವ್ರು ನಡೆದಿದೆ ಸೊ ಯಾವತ್ತೂ ನಾನು ನಿಮಗೆ ಋಣಿಯಾಗಿರ್ತೀನಿ ಸರ್ ಕನ್ನಡ ನಿಮಗೂ ಅಷ್ಟೆ ಅದಾದ ಮೇಲೆ ಜರ್ನಿ ಬೆಳೀತು ನಿಮಗೆ ಗೊತ್ತು ಬಟ್ ಇವತ್ತು ಈ ವೇದಿಕೆಗೆ ಬಂದಾಗ ನನ್ಗೆ ನೋಡಿದಾಗ ಖುಷಿಯಾಗಿದ್ದೇನೆಂದರೆ ಮುರಳಿ ಮಾಸ್ಟರ್ ಇರ್ಬೋದು ಹರಿ ಸರ್ ಇರ್ಬೋದು ನಿಮ್ಮ ಎಡಿಟರ್ ಪ್ರಕಾಶ್ ಇರ್ಬೋದು ಯೋಗರಾಜ್ ಭಟ್ ಸರ್ ಇರ್ಬೋದು ಇವರೆಲ್ಲ ಅವ್ರ ಜೀವನದಲ್ಲಿ ಸಾಕಷ್ಟು ಸಲ ನನಗೋಸ್ಕರ ರಾತ್ರಿ ಆಗಲಿ ಕೆಲಸ ಮಾಡಿದ್ರೆ ನಿದ್ದೆಗೆಟ್ಟು ಅವ್ರು ನನ್ನ ಬೆಳೆಸಿದಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಒಬ್ಬ ವ್ಯಕ್ತಿ ಯಾರು ತಾನಾಗೆ ಬೆಳೆದು ಬಿಡೋಲ್ಲ ಅವರು ಸುತ್ತಮುತ್ತ ಸಾಕಷ್ಟು ಜನ ಪಿಲ್ಲರ್ಗಳಾಗಿ ನಿಂತು ಅವರೆಲ್ಲರೂ ಬೆವರಸಿ ಒಬ್ಬನ ಮುಂದೆ ತಳಿದ್ರೆ ಆ ಥರ ತಳ್ಳಿ ನಿಂತಿರೋ ನಾನು ಆದರೆ ಅವ್ರ ತಳ್ಳಿ ನನಗೆ ಕೊಟ್ಟಿರೋ ಸಪೋರ್ಟಿಂದ ಜವಾಬ್ದಾರಿ ಇಟ್ಕೊಂಡು ಇನ್ನೂ ಮುಂದೆ ಹೋಗಿ ಅವರು ಖುಷಿ ಪಡೋಂಥ ಕೆಲಸ ಮಾಡಬೇಕು ಅಂತ ಗುರಿ ಇಟ್ಕೊಂಡಿರೋರು ನಾನು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ